ಕಿಚ್ಚ ಬಾಯ್ಸ್, ಇತ್ತೀಚೆಗೆ ನನ್ನ ಎಲ್ಲ ವಿಡಿಯೋಸ್ನಲ್ಲೂ ಕಮೆಂಟ್ ಆಗ್ತಾ ಇದ್ದೀರಾ ಮಾರ್ಕ್ ಅಪ್ಡೇಟ್ಸ್ ಕೊಡಿ ಅಂತ. ಎಸ್, ಇವತ್ತು ಮಾರ್ಕ್ನ ಸಣ್ಣ ಪುಟ್ಟ ಅಪ್ಡೇಟ್ಸ್ ಜೊತೆಗೆ ಬಂದಿದ್ದೇನೆ. ಅಜಯ್ ಮಾರ್ಕಾಂಡೆ ಆಕಾ ಮಾರ್ಕ್ ಕನ್ನಡ ಚಿತ್ರರಂಗದಲ್ಲಿ ಈ ವರ್ಷದ ಬಿಗ್ ಬಜೆಟ್ ಸಿನಿಮಾ ಮಾತ್ರ ಅಲ್ಲ, ಇದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಕೂಡ ಹೌದು. ತುಂಬಾನೇ ಸ್ಪೀಡ್ ಆಗಿ ನಡೀತಿದೆ ಈ ಸಿನಿಮಾದ ಕೆಲಸಗಳು. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇದೇ ಸ್ಪೀಡ್ ನಲ್ಲಿ ಸಿನಿಮಾಗಳನ್ನ ಮಾಡಿದ್ರೆ ನಮ್ಮ ಇಂಡಸ್ಟ್ರಿ ಯಾವ ರೀತಿ ಬೆಳಿಬಹುದಲ್ವಾ? ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಪರಭಾಷಾ ಸಿನಿಮಾಗಳ ಹಾವಳಿ ಕೂಡ ಕಡಿಮೆ ಆಗಬಹುದು. ಇನ್ನು ಮಾರ್ಕ್ ಸಿನಿಮಾ ಟೀಸರ್ ಮೂಲಕ ಕಿಚ್ಚನ ಅಭಿಮಾನಿಗಳನ್ನ ಕೆರಳಿಸಿದೆ. ಅದರಲ್ಲೂ ಸೈಕೋ ಸೈತಾನ್ ಸಾಂಗ್ ಅಂತೂ ಕೇಳುವುದೇ ಬೇಡ. ಒಂದು ಕಡೆ ರೀಲ್ಸ್ ಮಾಡ್ತಿದ್ದಾರೆ, ಮತ್ತೊಂದು ಕಡೆ ಏರಿಯಾ ಪ್ರೋಗ್ರಾಮ್ನಲ್ಲೂ ಮೆಹಂದಿ ಡಿಜೆನಲ್ಲೂ ಈ ಸಾಂಗ್ನೇ ಪ್ಲೇ ಮಾಡ್ತಿದ್ದಾರೆ. ಅಷ್ಟು ಕಿಕ್ ಕೊಡ್ತಿದೆ ಅಜನೀಶ್ ಅವರ ಮ್ಯೂಸಿಕ್. ಈ ಸಾಂಗ್ ರಿಲೀಸ್ ಆದ್ಮೇಲಂತೂ ಸುದೀಪ್ ಅವರನ್ನ ಸ್ವಾಗ್ ಸುಲ್ತಾನ್ ಅಂತಾನೆ ಕರೆಯುವುದಕ್ಕೆ ಶುರು ಮಾಡಿದ್ದಾರೆ ಜನ. ಆಕ್ಚುಲಿ ಸುದೀಪ್ ಅವರ ಕರ್ಲಿ ಹೇರ್ ಸ್ಟೈಲ್ ಕೂಡ ಸಖತ್ ಹಾಟ್ ಆಗಿದೆ. ಇಷ್ಟು ದಿನ ಸಿಗದಂತಹ ಒಂದು ಸ್ಪೆಷಲ್ ಎನರ್ಜಿ ಈ ಸಿನಿಮಾದಲ್ಲಿದೆ ಅಂತಂದ್ರೆ ಅದಕ್ಕೆ ಕಾರಣ ಬಂದು ಕಿಚ್ಚ ಸುದೀಪ್ ಅವರ ಡ್ಯಾನ್ಸ್. ಈ ಸಾಂಗ್ ಮಾತ್ರ ಥಿಯೇಟರ್ನಲ್ಲಿ ಸಿನಿಮಾ ಆಡಿಯನ್ಸ್ನ ಹುಚ್ಚೆದ್ದು ಕುಣಿಯುವಂತೆ ಮಾಡುವುದು ಗ್ಯಾರಂಟಿ. ಇನ್ನು ಮಾರ್ಕ್ ಸಿನಿಮಾದ ಶೂಟಿಂಗ್ ಸದ್ಯ ಬೆಂಗಳೂರಿನಲ್ಲಿ ನಡೀತಿದೆ. ಸುದೀಪ್ ಅವರ ಬೆಂಗಳೂರು ಪೋರ್ಷನ್ ಕಂಪ್ಲೀಟ್ ಆಗಿದೆ. ಇನ್ನು ಸಣ್ಣ ಪುಟ್ಟ ಶೆಡ್ಯೂಲ್ ಬಾಕಿ ಇದೆ ಅಷ್ಟೇ. ಅದು ಬಿಟ್ಟರೆ ಡಬ್ಬಿಂಗ್, ಎಡಿಟಿಂಗ್ ಎಲ್ಲವೂ ಶುರುವಾಗಿದೆ. ಇತ್ತೀಚೆಗಷ್ಟೇ ಡ್ರ್ಯಾಗನ್ ಮಂಜು ಕೂಡ ಡಬ್ಬಿಂಗ್ ಕಂಪ್ಲೀಟ್ ಮಾಡಿದ್ದಾರೆ. ಶೂಟಿಂಗ್ ಮಾಡ್ತಾ ಮಾಡ್ತಾ ಎಲ್ಲ ಕೆಲಸಗಳನ್ನ ಕೂಡ ಜೊತೆ ಜೊತೆಗೆ ಮಾಡ್ತಾ ಬಂದಿದ್ರಿಂದ ಸಿನಿಮಾ ತಂಡಕ್ಕೆ ಪ್ರಮೋಷನ್ಗೆ ಸ್ವಲ್ಪ ಟೈಮ್ ಸಿಗಬಹುದು. ಇನ್ನು ಟೂ ಮಂತ್ ಅಷ್ಟೇ ಗ್ಯಾಪ್ ಇರೋದು. ಡಿಸೆಂಬರ್ ಇಪ್ಪತ್ತೈದಕ್ಕೆ ಮಾರ್ಕ್ ರಿಲೀಸ್ ಆಗ್ತಿದೆ. ಥಿಯೇಟರ್ ಎಂಟ್ರಿಗೆ ದಿನಗಣನೆ ಕೂಡ ಶುರುವಾಗಿದೆ. ಒಟ್ನಲ್ಲಿ ಈ ವರ್ಷ ಕಿಚ್ಚ ಫ್ಯಾನ್ಸ್ ಹಬ್ಬ ಮಾತ್ರ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿರುತ್ತೆ, ವೇಟ್ ಮಾಡಿ. ಎಸ್, ಇದಿಷ್ಟು ಹೊತ್ತಿನ ಟಾಪಿಕ್. ಕಿಚ್ಚ ಫ್ಯಾನ್ಸ್ಗೆ ಈ ವಿಡಿಯೋ ಖುಷಿ ಕೊಟ್ಟಿದೆ ಅನ್ಕೊಳ್ತೀನಿ. ಆದಷ್ಟು ರೀಚ್ ಮಾಡಿಸಿ ಗೈಸ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.